ಶಾಸಕರ ಕಡೆ ಗುದ್ಲಿ ಪೂಜೆ ಮಾಡಿಸಿದೀವಿ, ಇನ್ನೂ ಅದು ಮುಗುದಿಲ್ಲ ಅಂದ್ರೆ ಈ ತರ ಅರ್ಥ ಏನ? ಮತ್ತು ವರ್ಕ್ ಆರ್ಡರ್ ನಾವು ಜನವರಿ ಡಿಸೆಂಬರ್ ಅಂತ ಕೊಟ್ಟಿರ್ತೀವಿ. ಪ್ರಾರಂಭ ಯಾವಾಗ ಮಾಡ್ತಾರೆ ಅಂದ್ರೆ ಮಳೆಗಾಲದಾಗ ಪ್ರಾರಂಭ ಮಾಡ್ತಾರೆ. ನೀವು ಒಂದ್ ಬೇಕಾದ್ರೆ ಉದಾಹರಣೆ ಬೇಕಾದ್ರೆ ನಡ್ರಿ, ಈಗ ಸದ್ಯ ತೋರಿಸ್ತೇನೆ. ಅವ್ನಿಗೆ ವರ್ಕ್ ಆರ್ಡರ್ ಎಂದು ಕೊಟ್ಟಿದ್ದೀವಿ, ಎಂದು ಪ್ರಾರಂಭ ಒಂದು ಬ್ರಿಡ್ಜ್ ಕಟ್ಟಾದ ನಾವ ಸಣ್ಣ ಒಂದು ಭಾಳ ಆದ್ರೆ ಒಂದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಒಂದ್ ಇರ್ಬೇಕು ಬ್ರಿಡ್ಜ್. ಈಗ ಪ್ರಾರಂಭ ಮಾಡಿದನು, ಅಲ್ಲಿ ನೀರು ನಿಂತು ಬಿಟ್ಟಿದವು. ಒಂದು ಹತ್ತು ಫುಟ್ ತೆಗ್ಗ ತೆಗ್ದನು. ನಮ್ಮ ಭಾಷೆ ಅರ್ಥ ಆದ್ರೆ ಎಲ್ಲ ನಮ್ಮ ಉತ್ತರ ಕನ್ನಡದ ಭಾಷೆ, ನಿಮ್ ಬೆಂಗಳೂರದವ್ರ ಗತಿ ನಮಗೆ ಭಾಷೆ ಮಾತಾಡಕ್ ಬರಲ್ಲ. ಅದಕ್ಕೆ ಅವನು ನೀರು ತುಂಬಿಟ್ಟಿದಾನ. ಮತ್ತೆ ಯಾವಾಗ ಆ ಡೈವರ್ಷನ್ ಕೊಟ್ಟಿದ್ದಾನ, ಡೈವರ್ಸ್ದಲ್ಲಿ ಡೈವರ್ಷನ್ ಕೊಟ್ಟಲ್ಲಿ ನಾಲ್ಕೈದು ಆಕ್ಸಿಡೆಂಟ್ ಅದು ಯಾರ ಜವಾಬ್ದಾರಿ? ಆಮೇಲೆ ನಾನು ಒಂದ್ ಎರಡು ವರ್ಷದ ಏಟ್ ನಂತರ ನೈನ್ತ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲಿ ಏಟ್ ನಂತರ ನೈನ್ತ್ ಒಂದು ಪರ್ಮಿಷನ್ ಕೊಡ್ರಿ ಅಂತೇಳಿ ಎರಡು ವರ್ಷದಿಂದ ಕೇಳ್ತಾ ಇದ್ದೀನಿ. ಇದು ಯಾವ ದೊಡ್ಡ ವಿಷಯ ರೀ? ಐದು ಕಿಲೋಮೀಟರ್ ಡಯಾಮೀಟರ್ದಾಗ ಯಾವುದೂ ಹೈಸ್ಕೂಲ್ ಇಲ್ಲ. ಬೇವನೂರ್ ಹತ್ರ ಒಂದು ಊರು ಕರೆಕ್ಟ್ ಆಗಿ ತಗೋರಿ ನೀವು. ಬೇವನೂರು ಕಾಗವಾಡ ಮತಕ್ಷೇತ್ರದಲ್ಲಿ ಬೇವನೂರು ಹೋಗಿ ಅಲ್ಲಿ ಸಮೀಪ ಎಲ್ಲಿ ಏಟ್ ಆದ ಬಳಿಕ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು? ಐದಾರು ಕಿಲೋಮೀಟರ್ ನಡ್ಕೋತ ಹೋಗ್ಬೇಕಾ? ಬಸ್ ವ್ಯವಸ್ಥೆ ಇಲ್ಲ. ಇದನ್ನ ಸಿಟಿನ ಸಿಟಿ ಬಸ್ ಇದಾವ, ಅಲ್ಲಿ ಯಾರು ಕೊಟ್ಟಿಲ್ಲ. ಒಂದು ಹಳ್ಳಿಯಿಂದ ಒಂದು ಹಳ್ಳಿ ಹೋಗ್ಲಿ ಬಸ್ಗಳಿಲ್ಲ. ಎರಡು ವರ್ಷದಿಂದ ಹೇಳ್ತೇನೆ ಇದನ್ನು. ಆಮೇಲೆ ಪ್ರತಿಯೊಂದು ಮುಖ್ಯಮಂತ್ರಿಗೆ ಹೇಳುದೇನ್ರಿ ನಾವು ಹೋಗಿ ಪ್ರತಿಯೊಂದು ಮಂತ್ರಿಗಳಿಗೆ ಹೋಗ್ಬೇಕು. ಕಮಿಷನರ್ ಕಡೆ ಎಷ್ಟು ಸಲ ನಾವು ನಮ್ಮ ಏನ್ ಕೇಳಿ ಹೇಳ್ತೇನೆ ನಿಮ್ಗೆ. ಆಮೇಲೆ ಬಸವೇಶ್ವರ ಯಾತ್ ನೀರಾವರಿ ಹದಿನೇಳರಲ್ಲಿ ಇವರೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿದ್ರು, ನಾನು M L A Prakash Hukkeri ಅವರು ಎಂ ಪಿ ಇದ್ರು, ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ. ಹದಿನೇಳರಲ್ಲಿ ಆ ಕರೆಕ್ಟ್ ಹದಿಮೂರು ಕೋಟಿ ಹದಿಮೂರು ನೂರು ಕೋಟಿ ಹದಿಮೂರು ನೂರು ಕೋಟಿಯ ಯೋಜನೆ ಪ್ರಾರಂಭ ಮಾಡಿದೀವಿ. ಆಮೇಲೆ ಕೊರೋನಾ ಬಂತು, ಕೆಲವು ತೊಂದರೆಗಳಿಂದ ಅಡಚಣೆ ಆಯಿತು. ಅವ್ರದೊಂದು ನಮ್ಮ ಕಾಂಟ್ರಾಕ್ಟರ್ ಇದ್ರದ ಅದು ಎನ್ ಸಿ ಎಲ್ ಟಿ ಏನೋ ಒಂದು ಪ್ರಾಬ್ಲಮ್ ಆಯಿತು. ಆಗಲಿ ಅದೆಲ್ಲ ಸಾಕಷ್ಟು. ಈಗ ಗಣೇಶನ ಮದುವೆಗೆ ನೂರೆಂಟು ವಿಘ್ನಗತಿ ಹಂಗೆ ನಮ್ಗೆ ಅದು. ಆಮೇಲೆ ನಮ್ಮ ಇಂಜಿನಿಯರ್ಗಳು ಇನ್ನೂ L one four one L one revenue L one one ಮತ್ತು ಇವು ಮಾಡಿಲ್ಲ. ಅವ್ರಿಗೆ ರೈತರಿಗೆ ನೀವು ಪರ್ಯಾಯ ಹಣ ಕೊಡ್ಲಿಲ್ಲ ಅಂದ್ರೆ ಯಾರು ನಿಮಗೆ ಕೆನಲ್ ಹಾಕೊಳ್ಳ ಕೂಲ ಕೊಡ್ತಾರೋ? ನಮ್ಮ ಇಂಜಿನಿಯರ ಎಜುಕೇಟೆಡ್ ಇಂಜಿನಿಯರ್ ಅದಾರು, ಅಲ್ಲಿ ಸಿ ಇದಾರು, ಎಲ್ಲ ಎಲ್ಲಾರು ಇದಾರು. ಏನ್ ಮಾಡ್ರು ಏಳು ವರ್ಷ ಹಿಡ್ದ? ಈಗ ನಾವು ಹೋಗಿ ಕೇಳಿದಾಗ ಸರ್ ನಮ್ಗೆ ಪರಿಹಾರ ಕೊಡ್ರಿ, ನಾವು ಕೆನಲ್ ಹಾಕೊಳಕ್ ಕೊಡ್ತೀವಿ.
ಸರ್, ಈಗ ನಿಮ್ಮ ಅಸಮಾಧಾನ ವ್ಯವಸ್ಥೆ ವಿರುದ್ಧ, ಸೊ ನೀವ್ ಏನ್ ಮಾಡಿ, ನೀವು ಶಾಸಕರು, ನೀವೇ ಅಧಿಕಾರಿಗಳ.
ಹ್ಮ್ ನೋಡ್ರಿ, ಅಡ್ಮಿನಿಸ್ಟ್ರೇಷನ್ ಸ್ಟ್ರಿಕ್ಟ್ ಆಗ್ಬೇಕು. ಆಡಳಿತ ಒಂದು ಈಗ ಮಂತ್ರಿಗಳು ಯಾಕೆ ಒಂದು ಒಂದು ಆದೇಶ ಮಾಡೋದಲ್ಲ ಸರ್ಕಾರದವರು? ಈ ದಿವಸ ಎಲ್ಲ ಮಂತ್ರಿಗಳು ವಿಧಾನಸೌಧದಲ್ಲಿ ಹತ್ತುವರೆಯಿಂದ ಐದೂವರೆ ಮಟ್ಟ ಸಿಗ್ತಾರ ಅಂತೇಳಿ ಯಾಕೆ ಮಾಡೋದಲ್ಲ? ಮಂತ್ರಿಗಳು ಮನೆಗೆ ಹೋದ್ರೆ ಇರಲ್ಲ. ಮಂತ್ರಿಗಳು ಇಲ್ಲಿ ನಾವು ನಾವು ಎಂಟುನೂರು ಕಿಲೋಮೀಟರ್ ಆತೈತಿ ನನ್ನ ಮತಕ್ಷೇತ್ರದಿಂದ ನಾವು ಬರ್ಬೇಕಾದ್ರೆ. ಇಲ್ಲಿ ಬಂದ್ರು ಯಾರು ಮಂತ್ರಿಗಳು ಸಿಗಲ್ದ್ರೆ ನಾನು ಹಂಗ ಹೋಗ್ಬಿಡುದು. ಆಮೇಲೆ ಆ ಮಂತ್ರಿಗಳು ವೇಟ್ ಮಾಡ್ಕೋತ ನಾ ಇಲ್ಲಿ ಎಂಟು ದಿವಸ ನಿಲ್ಲಿ ಇಲ್ಲಿ ಆಮೇಲೆ ಒಂದು ಯಾರಾದ್ರೂ ಮಂತ್ರಿಗಳು ಇಲ್ಲಿ ವಿಧಾನಸೌಧ ಹತ್ತುವರಿಂದ, ನಾನು ರೆವಿನ್ಯೂ ಮಿನಿಸ್ಟರ್ ಸೋಮವಾರ ದಿವಸ ಪ್ರತಿ ಸೋಮವಾರ ಹತ್ತುವರಿಂದ ಐದು ಮಟ ಎಂ ಎಲ್ ಎಗಳಿಗೆ ಸಿಗ್ತೀನಿ. ಎಂ ಎಲ್ ಎಗಳಿಗೆ ನಮ್ಗೆ ಎಲ್ಲಾ ಜನಾನು ಹಂಗ ಹೋಗಿ ಅಲ್ಲಿ ಭೇಟಿ ಆಗುದ? ಎಂ ಎಲ್ ಎಗಳು ಅಲ್ಲಿ ಅವ್ರಿಗೆ ಭೇಟಿ ಆದ್ರ ಅವ್ರು ನಮ್ಮನ್ನ ನೋಡ್ಬೇಕು, ನಾ ಪಾಪ ಪಬ್ಲಿಕ್ ನೋಡ್ಬೇಕು ಎಂ ಎಲ್ ಎ ಮಂತ್ರಿಗಳನ್ನು.
ನಿಮ್ಗೂ ಟೈಮ್ ಕೊಡ್ತಿಲ್ವಾ ಸರ್ ಎಂ ಎಲ್ ಮಂತ್ರಿಗಳು?
ಅದನ್ನೆಲ್ಲ ಮತ್ತೆ ಆರೋಪ ಇಲ್ಲ ಅಂತದ. ಆದ್ರೆ ವ್ಯವಸ್ಥೆ ಮಾಡಬೇಕು. ಏನ ಎಂ ಎಲ್ ಎಗಳಿಗೆ ಸಪರೇಟ್ ಸಮಯ ಕೊಡ್ಬೇಕು ಮಂತ್ರಿಗಳು. ಯಾವಾಗ ಯಾವ ಮಂತ್ರಿಗಳು ಇಲ್ಲಿಗೆ ಒಂದು ದಿವಸ ವಾರದಲ್ಲಿ ಒಂದು ದಿನ ಎಲ್ಲ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮಂತ್ರಿಗಳು ಸೋಮವಾರ ಸಿಗ್ತಾರೋ, ಬುಧವಾರ ಸಿಗ್ತಾರೋ, ಗುರುವಾರ ಸಿಗ್ ಒಂದು ನಿಗದಿ ಮಾಡಿದಂದ್ರೆ ನಾವು ಬಂದು ಏ ಎಲ್ಲಾ ಮಂತ್ರಿಗಳು ಸಿಗ್ತಾರೋ ಅಂತೇಳಿ ನಾವು ಅಲ್ಲಿ ಎಂಟುನೂರು ಕಿಲೋಮೀಟರ್ ಬಂದು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಅಥವಾ ಈ ಮಿನಿಸ್ಟರ್ ಎಲ್ಲರಿಗೂ ಒಂದೇ ದಿವಸ ಇರ್ಲಿಕ್ಕೆ ಆಗೋದಲ್ಲ, okay, no problem. Revenue minister ಸೋಮವಾರ ಇರ್ತಾರು, ಎಜುಕೇಶನ್ ಮಿನಿಸ್ಟರ್ ಮಂಗಳವಾರ ಇರ್ತಾರು, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಬುಧವಾರ ಇರ್ತಾರು. ಈ ಮಿನಿಸ್ಟರ್ ಈ ದಿವಸ ಇರ್ತಾರಂದ್ರೆ ನಾವು ಬರ್ಬೋದಲ್ಲ. ಇಲ್ಲಿ ಬರೋದು ಸರ್ ಶಿವಮೊಗ್ಗಕ್ಕೆ ಹೋಗಿದ್ದಾರೆ, ಸರ್ ಗುಲ್ಬರ್ಗಕ್ಕೆ ಹೋಗಿದ್ದಾರೆ, ಸರ್ ರಾಯಚೂರ್ಗೆ ಹೋಗಿದ್ದಾರೆ, ಸರ್ ಬಳ್ಳಾರಿಗೆ ಹೋಗಿದ್ದಾರೆ. ನಾವು ನೋಡುದು ತಿರುಗಿ ಹೋಗ್ಬಿಡುದು, ಇದು ವ್ಯವಸ್ಥೆ. ಆಮೇಲೆ ಒಂದು ಕೊಟ್ಟ ಏನೋ ಒಂದು ಒಂದು ಸಣ್ಣ ಸಣ್ಣ ವಿಷಯ ರೀ, ಒಬ್ಬ ಡ್ರೈವರ್ಂದ.